ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲ್ನ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ರೈತರಿಗೆ ನೋಡ್ತಾ ಇರ್ಬೋದು, ಬರ ಪರಿಹಾರ ಹಣ ಈಗಾಗಲೇ ಕೂಡ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಇನ್ನು ಕೆಲವೊಂದಿಷ್ಟು ರೈತರಿಗೆ ಏನಪ್ಪ ಅಂತಂದರೆ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗಿಲ್ಲ. ಅಂಥವ್ರಿಗೆ ಏನಪ್ಪ ಅಂತಂದರೆ ಅವರ ಒಂದು F I D number ಇದೆಯಾ ಇಲ್ವಾ ಅಂತ ಮೊದಲು ಚೆಕ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ನಿಮ್ಮ ಒಂದು F I D ನಂಬರನ್ನು ರಿಜಿಸ್ಟ್ರೇಷನ್ ಮಾಡಿರಲಿಲ್ಲ ಅಂದರೆ ಈ ಕೂಡಲೇ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ. ಏಕೆಂತಂದರೆ ಕೆಲವರಿಗೆ ಏನು ನೋಡ್ತಾ ಇರ್ಬೋದು ಇಲ್ಲಿ, ಎಷ್ಟೋ ಜನರಿಗೆ ಫ್ರೂಟ್ಸ್ I D ಅಂದರೆ F I D ನಂಬರೇ ಇರೋದಿಲ್ಲ. ಅಂಥವ್ರಿಗೆ ಏನಪ್ಪ ಅಂತಂದರೆ ಪಾಪ ಅವರು ಚೆಕ್ ಮಾಡ್ತಿರ್ತಾರೆ, ನಮಗೆ ಅಮೌಂಟ್ ಬಂದಿಲ್ಲ, ನಮಗೆ ಇನ್ನೂ ಬರ ಬರ ಪರಿಹಾರ ಒಂದು ಹಣ ಬಂದಿಲ್ಲ, ಈಗ ಏನಪ್ಪ ಅಂತಂದರೆ ಕಾಯ್ತಾ ಇರ್ತಾರೆ. ಬಟ್ ಅವ್ರಿಗೆ ಏನಪ್ಪ ಅಂತಂದರೆ F I D ನಂಬರೇ ಗೊತ್ತಿರೋದಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಏನಪ್ಪ ಅಂತಂದರೆ ನೀವು ನಿಮ್ಮದೇ ಆದಂಥ ಒಂದು ಮೊಬೈಲ್ನಲ್ಲಿ ಏನಪ್ಪ ಅಂತಂದರೆ F I D ನಂಬರ್ನ ಯಾವ ರೀತಿಯಾಗಿ ಹುಡ್ಕೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಮೊದಲಿಗೆ ನೀವು ಕ್ರೋಮ್ ಬ್ರೌಸರ್ಗೆ ಹೋಗ್ಬೇಕಾ ಹೋಗ್ಬೇಕಾಗತ್ತೆ. ಕ್ರೋಮ್ ಬ್ರೌಸರಲ್ಲಿ F I D number ಅಂತೇಳಿ ಸರ್ಚ್ ಮಾಡಬೇಕಾಗುತ್ತೆ. ಮಾಡಿದಾದ್ಮೇಲೆ ಇಲ್ಲಿ ಫಾರ್ಮರ್ ಡೀಟೇಲ್ಸ್ ಅಂತ ಹೇಳಿ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಈ ಒಂದು ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದಾದ್ಮೇಲೆ ಇಲ್ಲಿ ಡೈರೆಕ್ಟ್ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಇಲ್ಲಿ ಹಾಕಬೇಕಾಗುತ್ತೆ. ಆಧಾರ್ ಕಾರ್ಡ್ ನಂಬರ್ ಹಾಕಿಬಿಟ್ಟು ಸರ್ಚ್ ಮಾಡಬೇಕಾಗುತ್ತೆ. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಇಲ್ಲಿ ಸರ್ಚ್ ಮಾಡಿದಾದ್ಮೇಲೆ ಇಲ್ಲಿ ನಿಮ್ಮ ಒಂದು ಫ್ರೂಟ್ I D ಸಿಗುತ್ತೆ, ನೋಡ್ಬೋದು. ಇಲ್ಲಿ F I D ನಂಬರ್ನ ಇಲ್ಲಿ ಸಿಗುತ್ತೆ. ಆಮೇಲೆ ಫ್ರೂಟ್ I D ಏನಪ್ಪ ಅಂತಂದರೆ ಇಲ್ಲಿ ಪಿ ಎಮ್ ಕಿಸಾನ ಒಂದು I D ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. ಆಮೇಲೆ ನೇಮ್ ಆಫ್ the applicant ಅಂದರೆ ನಿಮ್ಮ ಒಂದು ಯಾರ ಹೆಸರಲ್ಲಿ ಇದು F I D number ಇದೆ ಅಂತ ಕೂಡ ಇಲ್ಲಿ ತೋರಿಸುತ್ತೆ. ಓಕೆ, ನೋಡಿದ್ರಲ್ಲ ಸ್ನೇಹಿತರೆ, ಈ ರೀತಿಯಾಗಿ ನೀವು ಏನಪ್ಪ ಅಂತಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ನ ಹಾಕಿಬಿಟ್ಟು F I D ನಂಬರ್ನ ತಿಳ್ಕೊಬೋದು. ಈ ಒಂದು F I D number ಇತ್ತು ಅಂತಂದರೆ ನಿಮಗೆ ಬೆಳೆ ಪರಿಹಾರನ ಖಂಡಿತವಾಗಿ ಏನಪ್ಪ ಅಂತಂದರೆ ಜಮಾ ಆಗುತ್ತೆ. ಇನ್ನು ಕೆಲವೊಂದಿಷ್ಟು ಕಾರಣಗಳಿಗಾಗಿ ಏನಪ್ಪ ಅಂತಂದರೆ ಹಣ ಜಮಾ ಆಗ್ತಾಯಿಲ್ಲ. ಅದು ಏನಪ್ಪ ಅಂತಂದರೆ ಆಧಾರ್ ಕಾರ್ಡು ಮತ್ತು bank passbook N P C I ಕರೆಕ್ಟಾಗಿ ಆಗಿರಬೇಕು. ಇನ್ನು ಏನಪ್ಪ ಅಂತಂದರೆ F I D ನಂಬರಲ್ಲಿ ಇರುವಂಥ ಹೆಸರು ಮತ್ತು ನಿಮ್ಮ ಒಂದು ಬ್ಯಾಂಕ್ ಪಾಸ್ಬುಕ್ನಲ್ಲಿ ಅಥವಾ ಆಧಾರ್ ಕಾರ್ಡ್ನಲ್ಲಿ ಇರುವಂಥ ಹೆಸರು ಬೇರೆ ಬೇರೆ ಆಗಿತ್ತು ಅಂತಂದರೆ ನಿಮಗೆ ಬರ ಪರಿಹಾರನ ಏನಪ್ಪ ಅಂತಂದರೆ ಜಮಾ ಆಗೋದಕ್ಕೆ ತೊಂದರೆ ಆಗುತ್ತೆ. ಇದು ಒಂದು ನೆನಪಿರಲಿ. ಓಕೆ, ನೋಡಿದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.